ಹಾಯ್ ವೀಕ್ಷಕರೇ, ನಾವೀಗ ದೇಶದ ಹೆಮ್ಮೆಯ ಪಂಚಪೀಠಗಳಲ್ಲಿ ಒಂದಾದಂತಹ ಶ್ರೀ ಜಗದ್ಗುರು ಉಜ್ಜಯಿನಿಯ ಮರುಳಸಿದ್ದೇಶ್ವರ ದಿವ್ಯ ಸಾನ್ನಿಧ್ಯ ಮತ್ತು ಜಗದ್ಗುರು ದಾರುಕಾಚಾರ್ಯರ ಒಂದು ಸಾನ್ನಿಧ್ಯದಲ್ಲಿದ್ದೀವಿ.
ಸಂಜೆ ಐದರಿಂದ ಶ್ರೀ ಜಗದ್ಗುರು ಮರುಳಸಿದ್ದೇಶ್ವರ ಮಹಾಸ್ವಾಮಿಯ ರಥೋತ್ಸವಕ್ಕೆ ಹಾಗೂ ಶಿಖರ ದರ್ಶನಕ್ಕೆ ಆಗಮಿಸಿದಂತ ಭಕ್ತಾದಿಗಳು ತಮ್ಮ ಮಕ್ಕಳ ಬಗ್ಗೆ ಸ್ವಲ್ಪ ಜಾಗೃತರಾಗಿರಿ.
ಪಂಚಪೀಠಗಳಲ್ಲಿ ಅತಿ ಶ್ರೀಮಂತ ಪೀಠವಾದಂತಹ ಉಜ್ಜಯಿನಿ ಶ್ರೀ ಮರು ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ ಉಜ್ಜಯಿನಿ ಮಹಾಸಂಸ್ಥಾನ ಮಠದಲ್ಲಿದ್ದೀವಿ. ಬನ್ನಿ ನೋಡೋಣ.
ಮಕ್ಕಳು ವಯಸ್ಸಾದವರ ಬಗ್ಗೆ ಸ್ವಲ್ಪ ಜಾಗೃತಿ ವಹಿಸಬೇಕಾಗಿ ಕೋರಿಕೊಳ್ಳುತ್ತೇವೆ. ಶ್ರೀ ಜಗದ್ಗುರು ಮರುಳಸಿದ್ದೇಶ್ವರ ಮಹಾಸ್ವಾಮಿಯ ರಥೋತ್ಸವ ಹಾಗೂ ಶಿಖರ ಪ್ರವೇಶಕ್ಕೆ ಆಗಮಿಸಿದ ಭಕ್ತಾದಿಗಳಿಗೆ
ಉಜ್ಜಯಿನಿಯ ಶ್ರೀ ಜಗದ್ಗುರುಗಳ ಒಂದು ಮಹಾಮಠ, ಶ್ರೀಮಠ, ಶ್ರೀಮಠದ ಒಳನೋಟ. ಗುರುಗಳ ದರ್ಶನಕ್ಕಾಗಿ ಕಾದಂತಹ ಭಕ್ತವೃಂದ. ಅತಿ ಪುರಾತನ ಮತ್ತು ಪ್ರಾಚೀನವಾದಂತಹ ಶ್ರೀಮಠ ಇದು.
ಪೆಟ್ಟಿಗೆಯಲ್ಲಿ ಹಾಕಿ ದೇವಸ್ಥಾನದ ಸ್ವಚ್ಛತೆಯನ್ನು ಕಾಪಾಡಿ.
ನೋಡಿ, ಇದು ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಸರತಿ ಸಾಲಿನಲ್ಲಿ ದೇವರ ದರ್ಶನಕ್ಕಾಗಿ ನಿಂತಹ ಭಕ್ತ ವೃಂದದ ಸಾಲಿದು. ಶ್ರೀ ಜಗದ್ಗುರು ಮರುಳಸಿದ್ದೇಶ್ವರರ ದಿವ್ಯ ದರ್ಶನಕ್ಕಾಗಿ ನಿಂತಹ ಸಾಲಿದು ಭಕ್ತರು.
ಶ್ರೀ ಸ್ವಾಮಿಯ ಶಿಖರಕ್ಕೆ ಎಣ್ಣೆ ಕೊಡುವಂತ ಭಕ್ತಾದಿಗಳು ಮತ್ತು ಎಣ್ಣೆ ಡಬ್ಬಿ, ಎಣ್ಣೆ ಪಾಕೆಟ್ಗಳನ್ನು ತಂದು
ಹಂಪಿ ಹೊರನೋಡು, ಉಜ್ಜಿನಿ ಒಳನೋಡು ಎಂಬ ಗಾದೆ ಮಾತಿನಂತೆ ಉಜ್ಜಯಿನಿಯ ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನದ ಒಳಭಾಗದಲ್ಲಿ ಶಿಲ್ಪಗಳ ಕಲಾ ಕಲಾಕುಸುಮಗಳು ತುಂಬಾ ಇವೆ. ನೋಡಿ, ಇದು ಕಲ್ಲಿನಲ್ಲಿ ಮಾಡಿದಂಥ ಬಾಗಿಲು ತೋರಣ. ಸುಂದರವಾದಂಥ ಒಳ ದೇವಸ್ಥಾನದ ಒಳಗಡೆ ಸುಂದರವಾದಂಥ ಶಿಲ್ಪಕಲೆಗಳಿವೆ. ಬಳಪದ ಕಲ್ಲಿನಲ್ಲಿ ಕೆತ್ತಿದಂಥ ಸುಂದರ ಕಲೆಗಳ ವಿಗ್ರಹಗಳು ಕೂಡ ಇವೆ ಇಲ್ಲಿ. ವೀಕ್ಷಕರೇ, ಇನ್ನೊಂದು ಏನಂದರೆ, ಜಗತ್ತಿನಲ್ಲಿ ದೇವಸ್ಥಾನದ ಗೋಪುರಕ್ಕೆ ಎಲ್ಲೂ ತೈಲಾಭಿಷೇಕ ಅಂದರೆ ಎಣ್ಣೆಯನ್ನು ಅಭಿಷೇಕ ಮಾಡಲ್ಲ. ಆದರೆ ಏಕೈಕ ಜಗತ್ತಿನ ಏಕೈಕ ದೇವಸ್ಥಾನ ಅಂದರೆ ಅದು ಶ್ರೀ ಉಜ್ಜಯಿನಿಯ ಜಗದ್ಗುರು ಮರುಳಸಿದ್ದೇಶ್ವರರ ದೇವಸ್ಥಾನ ಮಾತ್ರ. ಈಗ ನೋಡಿ, ಪ್ರತಿ ವರ್ಷವೂ ಎಣ್ಣೆ ಹಾಕಿ ದೇವ್ ಗೋಪುರಕ್ಕೆ ಈ ಥರ ಕಪ್ಪಾಗಿದೆ ನೋಡಿ.
ಶ್ರೀ ಸ್ವಾಮಿಯ
ಇಷ್ಟೇ ಅಲ್ಲ, ಡ್ರಮ್ಮು ಬ್ಯಾರಲ್ಗಟ್ಟಲೆ, ಸುಮಾರು ಡ್ರಮ್ಗಟ್ಟಲೆ ಎಣ್ಣೆ ಹಾಕ್ತಾರೆ ಸಂಜೆ ಟೈಮಲ್ಲಿ.
ಎಣ್ಣೆ ಬಕೆಟು, ಎಣ್ಣೆ ಶ್ರೀ ಸ್ವಾಮಿಯ ವಿಶೇಷ ಕೌಂಟರ್ಗಳಲ್ಲಿ
ಅದು ರಥೋತ್ಸವದ ಮಾರನೇ ದಿನ ಮಾತ್ರ, ವರ್ಷಕ್ಕೊಂದು ಬಾರಿ. ನೋಡಿ,
ವಿಶೇಷ ಕೌಂಟರ್ಗಳಲ್ಲಿ.
ಎಣ್ಣೆ ಹಾಕಿರೋದು ಎಲ್ಲ ನೀರಿನಂತೆ ಹರಿತಾ ಇದೆ. ಜಗತ್ತಿನ ಏಕೈಕ ದೇವಸ್ಥಾನ ಅಂದರೆ ತೈಲ ಶಿಖರದ ತೈಲಾಭಿಷೇಕದ ದೇವಸ್ಥಾನ ಅಂದರೆ ಇದು ಒಂದೇ. ನೀವು ಯಾವಾಗಾದರೂ ಬಂದರೆ ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಶ್ರೀ ಉಜ್ಜಯಿನಿಗೆ ಬನ್ನಿ, ಇದು ನೋಡ್ಬೋದು. ಇದು ದೇವಸ್ಥಾನದ ಮುಖ್ಯ ದ್ವಾರ ಬಾಗಿಲಿನ ಹೊರನೋಟ. ಬನ್ನಿ ನೋಡೋಣ. ತುಂಬಾ ಬಿಸಿಲು ಮತ್ತು ಸೆಕೆ ಇರೋದ್ರಿಂದ ಅಷ್ಟೊಂದು ಜನ ಓಡಾಡ್ತಾ ಇಲ್ಲ, ಸಂಜೆ ಟೈಮಲ್ಲಲ್ವಾ. ನೋಡಿ ಶ್ರೀಮಠದ ಒಂದು ದೃಶ್ಯ. ಪಂಚಪೀಠಗಳಲ್ಲಿ ಅತಿ ಶ್ರೀಮಂತ ಪೀಠ ಇದು. ನೋಡಿ, ವಿಭೂತಿ ರುದ್ರಾಕ್ಷಿ ಮಾರ್ತಾ ಇದ್ದಾರೆ. ತುಂಬ ಐತೆ ಐತಿಹಾಸಿಕ ಗ್ರಾಮ ಇದು ಶ್ರೀ ಉಜ್ಜಯಿನಿ ಮಹಾಪೀಠ. ನೀವು ಯಾವಾಗಾದರೂ ಬಂದರೆ ಕೊಟ್ಟೂರಿನಿಂದ ಕೇವಲ ಹದಿನಾಲ್ಕು ಕಿಲೋಮೀಟರ್ ಮಾತ್ರ ಇರೋದು.
ಈ ಉಂಗುರದಿಂದ ತಮಗೆ ನವಗ್ರಹ ಶಾಂತಿ ಸಿಗುತ್ತದೆ.
ಜಗಳೂರಿನಿಂದ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ಅಷ್ಟೇ ಆಗೋದು ಇದು. ಒಮ್ಮೆ ದರ್ಶನ ಕೊಡಿ. ನೋಡಿ, ಜಾತ್ರೆಯ ಒಂದು ದೃಶ್ಯ ಇಲ್ಲೆಲ್ಲ ಕಾಣ್ತಾ ಇದೆ. ನೋಡಿ, ರಥೋತ್ಸವ ನಿನ್ನೆ ಆಗಿದೆ. ಇಂದು ಶಿಖರಕ್ಕೆ ತೈಲಾಭಿಷೇಕದ ಒಂದು ದಿವ ದಿನ. ವೀಕ್ಷಕರೇ, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.